ಅನ್ನು ಕ್ರಿಕೆಟ್ ರೀತಿ ನೋಡಿದೆ. ಇವತ್ತು ನಮ್ಮ ಯುವಕರು ಅದನ್ನ ಜೂಜಾಟ ರೀತಿಯಲ್ಲಿ ನೋಡಿ ದಿಢೀರ್ನೆ ಶ್ರೀಮಂತರಾಗುವಂತ ಆಸೆಯಿಂದ ಇವತ್ತು ಸುಮಾರು ಸಾವಿರಾರು ಜನ ಯುವಕರು ದಾರಿ ತಪ್ಪಿ ಆತ್ಮಹತ್ಯೆಗೆ ಶರಣಾಗ್ತಿದ್ದಾರೆ. ಈ ಐ ಪಿ ಎಲ್ ಕ್ರಿಕೆಟ್ ಬಂದಾಗಿನಿಂದ ಯಾವೊಬ್ಬ ಯುವಕನು ಕೋಟ್ಯಾಧಿಪತಿ ಆಗಿದ್ದು ಇಲ್ಲ, ಲಕ್ಷಾಧಿಪತಿ ಆಗಿದ್ದಿಲ್ಲ, ಬರೀ ಭಿಕ್ಷಾಧಿಪತಿ ಆಗಿ ಅವ್ರ ಇಡೀ ಅವನ ಸಂಸಾರನೇ ಹಾಳು ಮಾಡಿದ್ದಾನೆ. ಆ ತಂದೆ ತಾಯಿಗಿಲ್ಲದ ನೋವಿಟ್ಟಿದ್ದಾರೆ ಹೊರತು ಯಾರು ಚೆನ್ನಾಗಾಗಿಲ್ಲ. ಅದ್ರ ಜೊತೆಗೆ ಏನಿವತ್ತು ಕೆಲವು ಆಪುಗಳು ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಅಲ್ಲಿ ಈ ಆಪ್ ಡೌನ್ಲೋಡ್ ಮಾಡ್ಕೊಳ್ರಿ, ನೀವು ಹತ್ತು ಸಾವಿರ ಹಾಕಿದ್ರೆ ಐವತ್ತು ಸಾವಿರ ಬರ್ತದೆ ಅಂತೇಳಿ ಯುವಕರು ತಲೆ ಕೆಡಿಸ್ತಾ ಇದ್ದಾರೆ. ಇವುಗಳನ್ನ ಬ್ಯಾನ್ ಆಗಬೇಕು. ಮತ್ತೆ ಯುವಕರು ದಯವಿಟ್ಟು ಹೇಳ್ತಾ ಇದ್ದೀನಿ, ಕ್ರಿಕೆಟ್ ಕ್ರಿಕೆಟ್ ರೀತಿ ನೋಡದೆ ನೀವು ಬೆಟ್ಟಿಂಗ್ ರೀತಿ ಆಡಕ್ ಹೋದ್ರೆ ನಿಮ್ಮ ಮನೆ ಹಾಳು. ಮತ್ತೆ ನೀವು ಅಷ್ಟೋ ಇಷ್ಟು ದುಡ್ಡು ಕಳ್ಕೊಂಡು ಕಡೆಗೆ ಸಮಾಜದಲ್ಲಿ ಬದುಕಕ್ಕಾಗದೆ ನೇಣು ಹಾಕೊಂಡು ಇಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತೀರಿ. ಈಗಾಗಲೇ ಮೂವತ್ತು ಪರ್ಸೆಂಟ್ ಜನ ಯುವಕರು ಜೂಜಾಟದಿಂದ ಹಾಳಾಗೋಗಿದ್ದಾರೆ. ದಯವಿಟ್ಟು ಈ ವರ್ಷ ಯಾವುದೇ ಕಾರಣಕ್ಕೂ ಕ್ರಿಕೆಟ್ ನ ನೋಡಿ ಎಂಜಾಯ್ ಮಾಡ್ರಿ ಹೊರತು ಅದನ್ನ ಜೂಜಾಟ ರೀತಿ ಆಡಕ್ ಹೋಗಿ ನಿಮ್ಮ ಪ್ರಾಣ ಕಳ್ಕೊಳ್ಳೋದ್ ಜೊತೆಗೆ ನಿಮ್ಮ ತಂದೆ ತಾಯಿಗೆ ಇಲ್ಲ ನೋವಿಡಬೇಡ್ರಿ ಅಂತೇಳಿ ಎಲ್ಲಾ ಯುವಕರಲ್ಲೂ ನಾನು ಮನವಿ ಮಾಡ್ತೀನಿ.